ನೀವು ಇನ್ಪುಟ್ ಚೇಂಜ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ಡೇ ರಿಪೇರಿ ಆಗುತ್ತೆ. ನೋಡಿ, ನೀವು ಅಕ್ಕಿ ಸರಿಗಿಲ್ಲ ಅಂದ್ರೆ ಬೇರೆ ಯಾವ ಸಿಸ್ಟಮ್ ಹಾಳಾಗಲ್ಲ. Stomach, pancreas, spleen. ನಿಮ್ಮ ಫ್ಯಾಟ್ ಸರಿಗಿಲ್ಲ ಅಂದ್ರೆ ಬೇರೆ ಯಾವ ಸಿಸ್ಟಮ್ ಹಾಳಾಗಲ್ಲ. ಲಿವರು, ಗಾಲ್ ಬ್ಲಾಡರ್. ಇವತ್ತೆಲ್ರಿಗೂ ಗಾಲ್ ಬ್ಲಾಡರ್ ಸ್ಟೋನ್ ಯಾಕೆ ಬರ್ತಾ ಇದೆ, ಕೊಲೆಸ್ಟ್ರಾಲ್ ಯಾಕೆ ಆಗ್ತಾ ಇದೆ ಅಂದ್ರೆ ಬೇರೆ ಯಾರು ಕಾರಣ ಅಲ್ಲ ಅದಕ್ಕೆ. ನೀವು ತಿನ್ನೋ ಎಣ್ಣೆ. ನೀವು ಯಾವ್ದಾದ್ರು ಎಣ್ಣೆ ತಿನ್ನಿ, ಅದು ರಿಫೈನ್ಡ್ ಆಗಿರಬಾರ್ದು, ಜಸ್ಟ್ ಫಿಲ್ಟರ್. ನೀವು ಯಾವ ಎಣ್ಣೆ ತಿನ್ಬೇಕಂತ ಲೋಕಲ್ ಆಗಿ ನೀವು ಸರ್ವೆ ಮಾಡಿ. ನಿಮ್ ತಾತ ಮುತ್ತಾತ ಮುತ್ತಾತ ಏನ್ ತಿಂತಿದ್ರು ಅದು ನಿಮ್ ಎಣ್ಣೆ. ತುಂಬಾ ಜನ ಇತ್ತೀಚೆಗೆ ಅದೇನೋ ಅಡ್ವರ್ಟೈಸ್ಮೆಂಟ್ ನೋಡ್ಬಿಟ್ಟು ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ತಿಂತಾ ಇದ್ರ. ನೋ, ಎಕ್ಸೆಪ್ಟ್ ಕೋಸ್ಟಲ್ ಏರಿಯಾದವ್ರು ಬಿಟ್ಟು ಬೇರೆ ಯಾರು ಕೊಬ್ಬರಿ ಎಣ್ಣೆ ತಿನ್ಬಾರ್ದು. ಯಾಕೆ ಅಂತಂದ್ರೆ ಕೊಬ್ಬರಿ ಎಣ್ಣೆ ಕೂಲ್ ಮಾಡುತ್ತೆ. ಕೋಸ್ಟಲ್ ಏರಿಯಾದಲ್ಲಿ ತುಂಬಾ ಹೀಟ್ ಇರುತ್ತೆ, ಅದು ಮ್ಯಾಚ್ ಆಗುತ್ತೆ. ಬೆಂಗಳೂರಲ್ಲಿ, ಮೈಸೂರಲ್ಲಿ ಇದ್ದು ಕೊಬ್ಬರಿ ಎಣ್ಣೆ ತಿನ್ಬೇಡಿ, ಅದು ಕೂಲ್ ಆಗೋದ್ರಿಂದ ಲಿವರ್ ಪರ್ಫಾರ್ಮೆನ್ಸ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಸರ್, ನಾನು ಮೈಸೂರಲ್ಲಿ, ಬೆಂಗಳೂರಲ್ಲಿ, ದಾವಣಗೆರೆಯಲ್ಲಿ ಇದ್ದೀನಿ, ನನ್ನ ಬಾಡಿ ಹೆವಿ ಹೀಟ್ ಸರ್, ಪಿತ್ತ ಜಾಸ್ತಿ ಇದೆ, ನೀನ್ ತಿನ್ಬೋದು. ಬಟ್ ಅಷ್ಟು ಹೀಟ್ ಇರೋರು ಎಲ್ಲೋ 20 ಜನಕ್ಕೆ 15 ಜನಕ್ಕೆ ಒಬ್ಬರು. ಸೊ ಯಾಕೆ ಸುಮ್ಮನೆ ರಿಸ್ಕ್ ತಗೋತೀರಾ? ನಿಮ್ಗೆ ಅಷ್ಟು ಕೊಬ್ಬರಿ ಬಗ್ಗೆ ಅಷ್ಟು ಇಷ್ಟ ಇದ್ರೆ ಕಾಯಿ ತುರಿ ಹಾಕೊಳ್ಳಿ.